ಆ ತೀರ್ಥ ಸ್ನಾನ ಮಾಡುವಾಗ ಕರೆಂಟ್ ಶಾಖ ಯಾವ ಥರ ಹೊಡಿತೈತೆ ಆ ಥರ ಹೊಡಿತೈತೆ.
ಅಮ್ಮನವ್ರ ಹತ್ರ ಬಂದು ನಿಮ್ಮ ಸಮಸ್ಯೆಗಳಿಗೆ ನೀವೇ ಪರಿಹಾರ ಕಂಡುಕೊಳ್ಳುವಂಥ ಏಕೈಕ ಸ್ಥಾನ ಅಂದ್ರೆ ತ್ರಿಶೂಲ ಪವಾಡ. ಇಲ್ಲಿ ಬರೋಂಥ ಭಕ್ತಾದಿಗಳಿಗೆ ಇಲ್ಲಿ ಯಾವುದೇ ಗುರುಗಳಾಗ್ಲಿ, ಇಲ್ಲಿ ದೇವಸ್ಥಾನದವರಾಗ್ಲಿ ಯಾರಿಗೂ ಯಾರು ಉತ್ತರ ಕೊಡಲ್ಲ. ಇಲ್ಲಿ ಎಲ್ಲ ಬರೋ ಭಕ್ತಾದಿಗಳಿಗೆ ಅವ್ರ ಪ್ರಶ್ನೆಗಳಿಗೆ ಉತ್ತರ ಕೊಡೋದೇ ಈ ತ್ರಿಶೂಲ.
ಮಂಗಳಂ ಚ ಸ್ವಯಂ ಜ್ಯೋತಿ ಮಂಗಳಂ ಚ ಮಹೇಶ್ವರಿ ಮಂಗಳಂ ಚ ತ್ರಿಲೋಕಮಾತಾ ಕಾಳಿಕಾದೇವಿ ನಮೋಸ್ತುತೆ. ಇಲ್ಲಿಗೆ ಬರುವಂತಹ ಭಕ್ತರು ಕೆಲವರು ಹೇಳ್ತಾರೆ ನಮಗ್ ಬೆಳಕು ಬಂದಿಲ್ಲ, ನಮ್ಗೆ ಪರಿಹಾರ ಸಿಕ್ಕಿಲ್ಲ ಅಂತ ತುಂಬಾ ಜನಗಳು ಹೇಳ್ತಾ ಇರ್ತಾರೆ. ಕೆಲವರು ಅವರ ಬೇಡಿಕೆಗಳು ಉತ್ತಮ ರೀತಿಯಾಗಿದ್ರೆ ಇಲ್ಲಿ ಅಮ್ಮನವ್ರ ಮುಖೇನ ಸಿಕ್ಕೇ ಸಿಗ್ತದೆ. ಯಾಕೆ ಅಂತಂದ್ರೆ ಇಲ್ಲಿ ಯಾವುದೇ ಗ್ರಹಗಳಾಗ್ಲಿ ಯಾರು ಸ್ವತಂತ್ರರಲ್ಲ, ಸಾಕ್ಷಾತ್ ಅಮ್ಮನವರು ತ್ರಿಮೂರ್ತಿಗಳು ಸಹ ಅಮ್ಮನವರ ಆಜ್ಞೆಯನ್ನು ಶಿರಸಾ ಪಾಲಿಸೇ ಪಾಲಿಸ್ತಾರೆ. ಹಾಗಾಗಿ ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಶತಸಿದ್ಧ ಪರಿಹಾರ ಅನ್ನೋದು ಶತಸಿದ್ಧ ಶತಸಿದ್ಧವಾಗಿರ್ತದೆ. ಹಂಗಾಗಿ ಬೇಡಿಕೆಗಳು ಉತ್ತಮ ರೀತಿಯಲ್ಲಿದ್ದು ಅವ್ರು ಒಳ್ಳೆ ಮಾರ್ಗದಲ್ಲಿದ್ರೆ ನೂರಕ್ಕೆ ನೂರು ಭಾಗದಲ್ಲಿ ಅವರಿಗೆ ಪರಿಹಾರಗಳು ಸಿಕ್ಕೇ ಸಿಗುತ್ತದೆ.
ನಮಸ್ತೆ, ನಮ್ಮದು ಬಳ್ಳಾರಿ. ನಾವು ಬಂದು ಇಲ್ಲಿಗೆ ಮೂರು ನಾಲ್ಕು ತಿಂಗಳು ಐದು ತಿಂಗಳು ಬರ್ತತೆ. ಇಡೀ ರಾಜ್ಯನೇ ತಿರುಗಿನಿ, ಬಳ್ಳಾರಿ ಬಳ್ಳಾರಿ ಸುತ್ತಮುತ್ತ, ಬೆಂಗಳೂರು ಸುತ್ತಮುತ್ತ ಎಲ್ಲ ದೇವಸ್ಥಾನಗಳು ತಿರುಗಾಡಿದ್ದೀನಿ. ಎಲ್ಲಿ ಯಾರು ಹೇಳಿಲ್ಲ, ಮಖ ನೋಡಿ ಹೇಳ್ತಾರೆ ಎಲ್ಲ ಅವರು. ಇಲ್ಲಿ ಯಾರು ಮಖ ಇಲ್ಲ, ಇನ್ನೊಂದು ಏನು ಹೇಳೋದೇ ಇಲ್ಲ. ಅಮ್ಮನ ಬಂದು ಹೇಳಿದ್ರೆ ಅಮ್ಮನೇ ಹೇಳ್ತಾರೆ ಡೈರೆಕ್ಟಾಗಿ ಯಾರು ಏನು ಮಾಡ್ಸಿರೋದಂತ. ಬೆಳಕು ರೂಪದಲ್ಲಿ ನಿನ್ನ ಲೈಟ್ ಯಾವ ಥರ ಅದೇ ರೂಪದಲ್ಲಿ ತಂದು ಹೇಳ್ತಾ ಅಷ್ಟೇ, ಇನ್ನೇನು ಬೇರೆ ವಿಶೇಷ ಇಲ್ಲ. ನಾನು ಇಡೀ ಹ್ಞೂ ಸೀಸಲ್ಲಿ ಇಟ್ಕೊಂಡಿದ್ದೀನಿ. ಬೆಳಕು ಬರ್ತೈತೆ, ಲೈಟ್ ಬೆಳಕು ಥರ ಬರ್ತೈತೆ ಅಮ್ಮಂದು. ಆ ಬೆಳಕು ರೂಪದಲ್ಲಿ ಯಾರು ಏನು ವಾಮಾಚಾರ, ನನಗೆ ವಾಮಾಚಾರ ಮಾಡಿಸಿರೋದು ಈ ಥರ ಯಾರು ಹೇಳಿಲ್ಲ ನನಗೆ. ಇಡೀ ರಾ ಈ ಕರ್ನಾಟಕ, ಆಂಧ್ರ, ಕರ್ನಾಟಕ, ತಮಿಳ್ನಾಡು ಎಲ್ಲ ದೇವಸ್ಥಾನ ಅಡ್ಡ ಬಂದು ಏನು ನೋಡ್ತಾರೆ, ನನ್ನ ಮಖ ನೋಡ್ತಾರೆ. ಯಾರು ಮಾಡ್ಸಿರೋದು ಹೆಸರು ಹೇಳಲ್ಲ. ಇಲ್ಲಿ ಹೆಸರು ತ ಸಮಾನ ಕಾಣಿಸ್ತತೆ, ಮಾಡ್ಸಿರೋ ಮಕ್ಕನೇ ಕಾಣಿಸ್ತತೆ. ಅಮ್ಮಂದು ವಾಮಾಚಾರ ಆಗೈತೆ, ದುಡ್ಡು ಪ್ರ ಏನೋ ದುಷ್ಟ ಪ್ರಯೋಗ ಇರ್ತೈತಲ್ಲ, ಎಲ್ಲಾವುದು ಕಾಣಿಸ್ತದೆ. ಏನೋ ಅಡಿತೊಡೆ ಇಲ್ಲ, ಎಲ್ಲದಕ್ಕೂ ನನಗೆ ಕಾಣಿಸ್ತತೆ. ಇನ್ನೊಬ್ರು ಏನು ಹೇಳ್ಕೊಡೋದು ಏನಿಲ್ಲ ಇಲ್ಲಿ. ಅಮ್ಮನ ತಗ ಬೇಡ್ಕೊಂಡ್ರೆ ಅಮ್ಮನೇ ತೋರಿಸ್ತಾಳೆ. ಇಲ್ಲಿ ಪೂಜಾರಪ್ಪನವ್ರು ಹೇಳೋದಿಲ್ಲ, ಗುರುಗಳೇನೋ ಹೇಳೋದಿಲ್ಲ. ಅಮ್ಮ ಅಮ್ಮನಿಗೆ ಬೇಡಿಕೆ ಬೇಕು, ಅಮ್ಮ ತೋರಿಸ್ತಾಳೆ. ಯಾರು ನಿನ್ನ ನಿನ್ನ ಯಾರು ಮಾಡಿ ಮಾಟ ವಾಟ ಮಾಟ ಮಂತ್ರ ಮಾಡ್ಸಿರೋ ಯಾರು ಹೇಳಲ್ಲ. ಈ ಥರ ಶತ್ರುಗಳ ಹೆಸರು ಹೇಳಲ್ಲ, ಶತ್ರುಗಳು ನಿನಗೆ ಡೈರೆಕ್ಟ್ ಕಾಣಿಸ್ತಾರೆ ಇಲ್ಲಿ.
ಇದು ತೀರ್ಥಸ್ಥಾನದ ಬಗ್ಗೆ ಏನು?
ಮೊನ್ನೆ ಹುಣ್ಣಿಮೆ ದಿವಸ ಅಮ್ಮ ತೀರ್ಥ ಸ್ನಾನ ಮಾಡಿಸಿ ನಾವು ಅಮ್ಮ ಹಾಲು ಅಭಿಷೇಕ ಎಲ್ಲ ಮಾಡಿದ್ವಿ. ಆಮೇಲೆ ಕುಂಕುಮ ಅರಿಶಿಣ ಅಭಿಷೇಕ ತೀರ್ಥ ಸ್ನಾನಕ್ಕೆ ಅಮ್ಮ ಕೇಳಕ್ ಕುಂತ್ಕೊಂಡು ನಾವು ಮಾಡಿದ್ವಿ ರೀ. ಆ ತೀರ್ಥ ಸ್ನಾನ ಮಾಡುವಾಗ ಕರೆಂಟ್ ಶಾಖ ಯಾವ ಥರ ಹೊಡಿತೈತೆ ಆ ಥರ ಹೊಡಿತೈತೆ.
ಇಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆನೂ ಕೂಡ ದೇವಸ್ಥಾನದ ಬಾಗಿಲು ಯಾವಾಗಲೂ ಸಹ ತೆರೆದಿರ್ತದೆ. ಇಲ್ಲಿ ಮೂರು ದಿನದ ಮೂರು ಆಯಾಮಗಳಲ್ಲೂ ಊಟದ ವ್ಯವಸ್ಥೆ ಇರ್ತದೆ. ಊಟಕ್ಕೆ ಆಗಲಿ, ಕಾಫಿ ತಿಂಡಿಗೆ ಆಗಲಿ, ಅಥವಾ ದೇವರನ್ನ ಪ್ರಶ್ನಾಶಾಸ್ತ್ರಕ್ಕೆ ಆಗಲಿ, ಯಾವುದೇ ಸಮಸ್ಯೆಗಳಿಗಾಗಲಿ ಇಲ್ಲಿ ಯಾವುದೇ ಥರ ತೊಂದರೆಗಳಿರಲ್ಲ. ಹಾಗಾಗಿ ತುಂಬ ಆರಾಮದಾಯಕವಾಗಿ ಇಲ್ಲಿ ತಮ್ಮ ಕಷ್ಟಗಳನ್ನ ಪರಿಹಾರ ಮಾಡಿಕೊಂಡು ಬ ಭಕ್ತಾದಿಗಳು ಹೋಗ್ಬೋದು. ಈ ಕ್ಷೇತ್ರ ದೂರದ ಊರುಗಳಿಂದ ಬರುವಂತಹ ಭಕ್ತಾದಿಗಳಿಗೆ ಉಳ್ಕೊಳ್ಳುವಂತಹ ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆನೂ ಇದೆ.